ಆ್ಯಸ್ ಪರ್ ಕೋರ್ಟ್ ಆರ್ಡ್ರ್ ಪ್ರಕಾರ ಎಂಟು ಎಂಟೂವರೆಯಿಂದ ನಮಗೆ ಅಡ್ವೊಕೇಟ್ಸ್ಗೆ ಟೈಮ್ ಕೊಟ್ಟಿದ್ರು ನೆನ್ನೆ ನೆನ್ನೆ ಆರ್ಗ್ಯುಮೆಂಟ್ ಮಾಡಿದಾಗ ನೆನೆ ಹೇಳಿದರು ಅದ್ರ ಪ್ರಕಾರ ನಾನು ಬಂದಿದ್ದೆ ನಾನು ನಿನ್ನೆ ಮೀಡಿಯಾಗಳಲ್ಲೂ ನೋಡಿದೆ ಕೆಲವೊಬ್ರು ಸ್ಟೇಟ್ಮೆಂಟ್ಸ್ಗಳನ್ನ ನಾನು ನೋಡಿದೆ ಅವ್ರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅದನ್ನು ಆ್ಯಸ್ ಎ ಲಾಯರಾಗಿ ಕೂಡ ಜವಾಬ್ದಾರಿಯುತವಾಗಿ ಮಾತಾಡಿ ಅಂತ ಯಾಕೆಂದರೆ ನಾನು ಪಬ್ಲಿಕ್ಕಿಗೆ ಕೂಡ ಹೇಳೋದು ಒಂದೇ ಮಾತು ಮೀಡಿಯಾದವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ ಮಾತು ಮನ್ಸಿಗೆ ನನಗೆ ನಿನ್ನೆ ತನಕ ಒಂದು ಕ್ಲಾರಿಟಿ ಇರಲಿಲ್ಲ ಇವತ್ತೊಂದು ಕ್ಲಾರಿಟಿ ಬಂದಿದೆ ನಿಜ ಒಬ್ಬ ಲಾಯರಾಗಿ ಏನೋ ನನ್ನ ಕ್ಲೈಂಟನ್ನು ಬಚಾವ್ ಮಾಡಬೇಕು ಆ ಥರ ಅಂದ್ಕೊಂಡು ನಾನು ಖಂಡಿತ ಹೇಳ್ತಾ ಇಲ್ಲ ಸತ್ಯವಾಗಿ ಕೂಡ ಒಂದು ಪರ್ಸೆಂಟ್ ಕೂಡ ದರ್ಶನ್ ಅವ್ರಿಗೆ ಆ ಸಾವಿನ ಬಗ್ಗೆ ಒಂದು ಪರ್ಸೆಂಟ್ ಕೂಡ ಗೊತ್ತಿಲ್ಲ ಇದು ವೆರಿ ಕ್ಲಿಯರ್ ನಾನು ಇದು ಖಂಡಿತ ಹೇಳ್ತೀನಿ ಈ ಇದರಲ್ಲಿ ಯಾಕಂದರೆ ಜನಕ್ಕೆ ಕೂಡ ಎಲ್ಲೋ ಒಂದು ಕಡೆ ಏನೋ ಹೊಡೆದಿರ್ಬೋದು ಕುಡಿದು ಹೊಡೆದಿರ್ಬೋದು ಈ ಥರ ಮಾತಾಡೋದನ್ನ ನಾನು ನಿನ್ನೆ ನೋಡಿದೆ ನಿನ್ನೆವರೆಗೂ ನನಗೊಂದು ಕ್ಲಾರಿಟಿ ಇರಲಿಲ್ಲ ಮಾತಾಡೋದಕ್ಕೆ ಕೂಡ ಖಂಡಿತವಾಗಿಯೂ ಯಾರೋ ಮಾಡಿದ್ದನ್ನು ಯಾರೋ ಆಗಿರ್ತಕ್ಕಂಥದ್ದನ್ನ ದರ್ಶನ್ನೋರು ಈ ಸ್ಥಿತಿಗೆ ಬಂದು ನಿಂತಿರೋದು ಆಮೇಲೆ ಏನಾಗುತ್ತೆ ಕೆಲವೊಂದು ಸರ್ಕಮ್ಸ್ಟೆನ್ಸು ನಾನು ನಾನಿಲ್ಲಿ ಬಂದು ಹೋಗಿದ್ದೀನಿ ಅಂದು ಮಾತ್ರಕ್ಕೆ ನಾನು ಸಮಟೈಮ್ಸು ನಾನು ಏನೋ ಮಾಡಿರ್ಬೋದು ಅನ್ನೋ ಒಂದು ಆ ರೀತಿ ಒಂದು ಸಸ್ಪಿಷಿಯಸ್ಸಲ್ಲಿ ಆಗಿರ್ತಕ್ಕಂಥದ್ದು ಬಟ್ ಖಂಡಿತವಾಗಿಯೂ ಅವನನ್ನು ಸಾಯಿಸುವಂಥ ಮಟ್ಟಕ್ಕೆ ದರ್ಶನ್ ಹೋಗಿಲ್ಲ ಆಮೇಲೆ ಅದು ಅವ್ರಿಗೆ ಗೊತ್ತಾಗಿರೋದೆ ಮೀಡಿಯಾಗಳಲ್ಲಿ ಪೊಲೀಸ್ನವರು ಬಂದ ಮೇಲೆ ಅಲ್ಲಿಯವರೆಗೆ ಅವ್ರಿಗೆ ಈ ವಿಚಾರ ಖಂಡಿತವಾಗಿಯೂ ಗೊತ್ತಿಲ್ಲ ಇಸ್ ರಿಯಲಿ ಇನ್ನೋಸೆಂಟ್ ಸಿ ಏನ್ ಮಾಡ್ಬೇಕು ಇವಾಗ ಇನ್ಫಾರ್ಮೇಶನ್ ತಕ್ಷಣ ಇವಾಗ ನಾವು ಮಾಧ್ಯಮದವರೆ ಆಗಿದ್ರು ನಾವು ಬರ್ತೀವಿ ಒಂದು ವಿಚಾರ ಅವರು ಅವ್ರಿಗೆ ಅಕಸ್ಮಾತ್ ವಿಚಾರ ಗೊತ್ತಾದ್ರೆ ಇಟ್ಸ್ ನನ್ ಆಫ್ ಮೈ ಬಿಸ್ನೆಸ್ ನನಗೆ ಸಂಬಂಧ ಇಲ್ಲದ ಬಗ್ಗೆ ಅಲ್ಲ ನನಗೆ ಸಂಬಂಧ ಇಲ್ಲದ ಬಗ್ಗೆ ನಾವು ಯಾರು ತಲೆ ಕೆಡ್ಸ್ಕೊಳಕ್ಕಲ್ಲ ಅವ್ರು ಹೇಳ್ತಾರೆ ಅವ್ರಿಗೆ ನಾಲೆಡ್ಜ್ಗೆ ಆಮೇಲೆ ಹೋಗಿದೆ ಇನ್ಸಿಡೆಂಟ್ ನಡೆದ ಮೇಲೆ ಅಂತ ಹೇಳ್ತಾರೆ ಬಟ್ ಅದಕ್ಕೆ ಯಾವುದು ದಾಖಲಾತಿಗಳು ಸಿಕ್ಕಿಲ್ಲ ಇಲ್ಲ ಸೊ ಯಾರೋ ಒಬ್ರು ಹೇಳಿರೋದು ನಾವು ಅವ್ರಿಗೆ ತಿಳಿಸಿದೀವಿ ಅಂತ ಹೇಳಿದ್ದಾರೆ ತಿಳಿಸಿದೀವಿ ಅಂತ ಹೇಳಿದ್ದಾರೆ ಅವ್ರು ಮಾಡಿದ್ದಾರೆ ಅಂತ ಯಾರೂ ಹೇಳಿಲ್ಲ ಇವನ್ ಅಲ್ಲಿರೋ ಅಕ್ಯೂಸ್ಗಳು ಕೂಡ ಯಾರು ಆ ಥರ ದರ್ಶನ್ ಅವ್ರು ಇನ್ವಾಲ್ವ್ಮೆಂಟ್ ಇದೆ ದರ್ಶನ್ ಹೊಡೆದಿದ್ದಾರೆ ದರ್ಶನ್ ಅವರಿಂದ ಸತ್ತಿದ್ದಾರೆ ಖಂಡಿತವಾಗಿಯೂ ಇಲ್ಲ ಇದು ಸತ್ಯ ಇದು ಖಂಡಿತವಾಗಿ ಪವಿತ್ರ ಗೌಡ ಕೂಡ ಇಲ್ಲ ಸಿ ಇಲ್ಲ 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 ಇಲ್ಲವೇ ಇಲ್ಲ ಖಂಡಿತವಾಗಿ ಆಕಸ್ಮಿಕವಾಗಿ ಆತನಿಗೆ ಕೂಡ ಏನೋ ಹೆಲ್ತ್ ರೀಸನ್ಸ್ ಕೂಡ ಇತ್ತು ಅಂತ ಹೇಳಿದ್ದಾರೆ ಹೆಲ್ತ್ ಮೇಲೆ ಸಿ ಪೊಲೀಸ್ನವ್ರಿಗೆ ಹೇಳಿರ್ತಕ್ಕಂಥ ಒಂದು ಕೆಲವೊಂದು ವಿಚಾರಗಳು ನಾವು ತಿಳ್ಕೊಂಡು ಬಂದಿದ್ದು ಅವರು ಒಡೆದಿದ್ರಿಂದ ಸತ್ತಿದ್ದಾರೆ ಅವೆಲ್ಲ ಖಂಡಿತ ಸುಳ್ಳು ಆಮೇಲೆ ಇನ್ನೊಂದು ಆ ಫೋಟೋಸ್ನ ನಾನು ನೋಡಿದೆ ಸತ್ತಿರೋ ವ್ಯಕ್ತಿದು ಕಿತ್ತೋಗಿದ್ದು ಮುಖ ಹೊಡೆದಿರೋದಿಲ್ಲ ಅದು ಯಾರೋ ಒಡೆದು ಮತ್ತೊಂದು ಆಗಿರೋದಲ್ಲ ಆ ಬಾಡಿಯಲ್ಲಿ ಬಿದ್ದಾಗ ನಾಯಿ ಕಚ್ಚು ಮತ್ತೊಂದು ಆಗಿ ಆಗಿರ್ತಕ್ಕಂಥದ್ದು ಅಲ್ಲ ಅದು ರಾಂಗ್ ಮೆಸೇಜ್ಗಳು ಹೋಗ್ತಾ ಇದೆ ಬಾಡಿಯಲ್ಲಿ ಕೂಡ ಕಚ್ಚಿರೋದು ಅದೆಲ್ಲ ಅದೆಲ್ಲ ಪೋಸ್ಟ್ ಮಾರ್ಟಮ್ ಅಲ್ಲಿ ಪೋಸ್ಟ್ ಮಾರ್ಟಮ್ ಅಲ್ಲಿ ಬರುತ್ತೆ ಈ ಪೋಸ್ಟ್ ಮಾರ್ಟಮ್ ಅಲ್ಲಿ ಬರುತ್ತೆ ಖಂಡಿತ ಅದ್ರಲ್ಲಿ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ ಬಟ್ ದಯವಿಟ್ಟು ಒಂದು ರಿಕ್ವೆಸ್ಟ್ ಏನಂದ್ರೆ ಗೆ ಬರಬೇಡಿ ಅಲ್ಲ ಅಲ್ಲೇ ಯಾರು ಮಾಡಿದ್ದಾರೆ ಅನ್ನೋದು ಸೆಕೆಂಡರಿ ಅಲ್ಲಿ ಯಾರೋ ಬೇರೆ ಅವ್ರು ಅಥವಾ ಅವ್ರು ಕುಡ್ದು ಮಾಡಿರ್ಬೋದು ಇನ್ನೇನೋ ಮಾಡಿರ್ಬೋದು ಅವ್ನಿಗೇನೋ ಬೇರೆ ಹ್ಯಾಬಿಟ್ ಆಗಿರ್ಬೋದು ಖಂಡಿತವಾಗಿಯೂ ಖಂಡಿತವಾಗಿಯೂ ಒಪ್ಕೊಂಡಿಲ್ಲ ಖಂಡಿತವಾಗಿಯೂ ಯಾರು ದರ್ಶನವರು ಒಪ್ಕೊಂಡಿಲ್ಲ ಅಥವಾ ಪವಿತ್ರ ಗೌಡ ಅವರು ಒಪ್ಕೊಂಡಿಲ್ಲ ಅದ್ರಲ್ಲಿ ಎಷ್ಟೋ ಜನಕ್ಕೆ ಇನ್ಸಿಡೆಂಟ್ ಬಗ್ಗೆ ನಾಲೆಡ್ಜ್ ಇಲ್ಲ ಇವನ್ ದರ್ಶನ್ ಅವ್ರಿಗೆ ನಾಲೆಡ್ಜ್ ಇಲ್ಲ ಸೊ ಹಾಗಾಗಿ ಇಟ್ಸ್ ಅ ವೆರಿ ಕ್ಲಿಯರ್ ದರ್ಶನ್ ಅಲ್ಲ ಅಲ್ಲ ನೆಕ್ಸ್ಟು ಇವಾಗ ಏನೋ ಅಷ್ಟೇ ಆರು ದಿವಸ ಕಸ್ಟಡಿಗೆ ತೊಗೊಂಡಿದ್ದಾರೆ ಆರು ದಿವ್ಸದಲ್ಲಿ ಅವ್ರು ಯಾವತ್ತು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೋ ಲೆಟ್ ದೆಮ್ ಪ್ರೊಡ್ಯೂಸ್ ಬಿಫೋರ್ ದ ಕೋರ್ಟ್ ಫಸ್ಟ್ ಅದಾದ್ಮೇಲೆ ಲೀಗಲ್ ಆಕ್ಷನ್ಸ್ ಏನು ತಗೊಳ್ಬೇಕೋ ತಗೊಳ್ತೀವಿ ಬಟ್ ಒಂದ್ಗೂ ಕೊನೆ ಮಾತು ಒಂದು ಹೇಳಿ ಹೋಗ್ತೀನಿ ನಿಜವಾಗ್ಲೂ ಇದು ನೋವಿಂದ ಹೇಳೋದು ಗಳಿಗೆ ಯಾವತ್ತೂ ಕೂಡ ತೊಂದರೆ ಆಗ್ಬೋದು ಈ ಎಷ್ಟು ಮಾಡಿದ ನೆನ್ನೆ ತನಕ ನಮ್ಗೆ ಇಷ್ಟು ಕಾನ್ಫಿಡೆಂಟ್ ಆಗಿ ಏನು ಹೇಳಬೇಕು ಅನ್ನೋದು ನಮಗೊಂದು ಕ್ಲಾರಿಟಿ ಇರಲಿಲ್ಲ ಬಟ್ ಇವತ್ತು ಹೇಳ್ತಾ ಇದ್ದೀನಿ ಇಸ್ ಖಂಡಿತ ಇನ್ನೊಂದು